ಆಸ್ತಿ ವಿಚಾರಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿ. ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಸಂಬಂಧಿಕರ ಜೊತೆ ಸರ್ವೆ ನಂಬರ್ 24/12 13 24 ಸರ್ವೆ ಬಾರ್ 14 15 ಆಸ್ತಿ ವಿಚಾರಕ್ಕೆ ಪದೇ ಪದೇ ಜಗಳ ನಡೆಯುತ್ತಿದ್ದು, ರಾಯಪ್ಪ ರೇವಪ್ಪ ಎಮ್ಮೆ 55 ವರ್ಷದ ವ್ಯಕ್ತಿ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಸ್ಥಳಕ್ಕೆ ಹಾರುಗೇರಿ ಪೊಲೀಸ್ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಮೃತದೇಹವನ್ನು ಹಾರುಗೇರಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಕುಟುಂಬಸ್ಥರ ಆಕ್ರಂದ ಮುಗಿಲು ಮುಟ್ಟಿದೆ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದಾಗಿದೆ.
ಕಾಕಾಗಳಿದ್ರಿ?
ಹೊಲದ ಸೀಮೆ ಸಂಬಂಧ ರೀ.
ಹಾಂ ರೀ.
ಒಂದು ವಾರ ಭಾಳ ಕಾಡತ್ತೈತ್ರಿ.
ಯಾರು ಕಾಡತ್ತೀರಿ?
ಈ ನಮ್ಮ ಬಾಜು ಹೊಲಕ್ಕೆ ನಮ್ಮ ಹೊಲ್ದವ್ರಿ.
ಅವ್ರ ಹೆಸರು ರೀ?
ಬಸವರಾಜ್ ಧರ್ಮಟ್ಟಿ ರೀ.
ಹಾಂ ರೀ.
ಹೊಲ ಹೊಸ ಇದ್ದದ್ರಿ, ಹೊನ್ನವ ಧರ್ಮಟ್ಟಿ ಹೆಸರ್ಲಿ ರೀ.
ಹಾಂ ರೀ.
ಅವ್ರಿ ಭಾಳ ಸತ್ ಕಲ್ಲ ಹೋದಾರ್ರಿ.
ಹಾಂ.
ಅದು ನಮ್ಮ ತೇಕ.
ಹಾಂ ರೀ.
ಒಟ್ಟು ಒಂದು ವಾರ, ಒಂದು ತಿಂಗಳ ಮ್ಯಾಲ ಹತ್ರ ಕಲ್ಲು ಒಂದು 6 ತಿಂಗಳ ತಂದು ಹೋದ್ರಿ.
ಹಾಂ ರೀ.
ಒಟ್ಟು ಅದು ನಾ ಅಳ್ಕೊಂಡ್ ಗೌರ್ಮೆಂಟ್ ತೇಗ್ಸಿನ ತಂದು ಅಳ್ಕೊಂಡ್ ಹೋದಾರ್ರಿ.
ಹಾಂ ರೀ.
ಒಟ್ಟು ಮಾನಸಿಕ ಮಾಡ್ಕೊಂಡ್ ಬಿಟ್ರಿ ನಮ್ಮ ಅಪ್ಪ. ಈಗ ನಮ್ಮ ಅಪ್ಪ ಹೆಂಗ್ ಮಾಡ್ಲಿ ಹೇಳ್ರಿ?
ಈಗ ಅದು ಹೊಲದ ಹಿಂಗೆ ಆಗಾನ ಇದನ್ನ ಮಾಡ್ಕೊಂಡ್ರೆ ಯಾವಾಗ ಮಾಡ್ಕೊಂಡಾರ್ರಿ?
ಇವತ್ತು ರೀ.
ಅದು ಹೊಲದ ಸೀಮೆ ಎಷ್ಟು ದಿವ್ಸದಿಂದ ಐತ್ರಿ ಜಗಳ?
ಭಾಳ ದಿವಸದಿಂದ ಐತ್ರಿ ಅದನ್ನ. ಒಟ್ಟು ಬ್ಯಾಡ ತಮ್ಮ ತೇಗ್ಸಿಂದ ಹೊಂದಾಣಿಕೆಲಿ ಹೋಗೋಣ ಅಂತಂದ್ರೆ ಕೇಳಿಲ್ರಿ ನಾವು.
ಹಾಂ ರೀ.
ನನಗೆ ಇಟ್ಟು ಬೇಗ ತೇಗ್ಸಿಂದ ಇದ್ದದ್ದು ಈಗ ನೀರು ಹಸು ಬೆಳೆದ ಮೇಲೆ ಹೊಡೆದೋಗ್ಯಾನ್ರಿ.
ಹಾಂ ರೀ. ಯಾರು ರೀ?
ಈ ಆಚೆ ಕಡೆ ಬಾಜುಕಿನ ಹೊಲ್ದವ್ರಿ.
ಅವ್ರ ಹೆಸರು ರೀ?
ಬಸವರಾಜ್ ಧರ್ಮಟ್ಟಿ ರೀ.
ಹಾಂ ರೀ. ಈಗ ಸಂಬಂಧಿಕರೇನ್ರಿ ನಿಮಗೆ?
ಹ್ಞೂ, ಸಂಬಂಧಿಕರು ರೀ. ಇಬ್ರು ಕುಡಿಯ ತಗೊಂಡಿದ್ರು ಹೊಲ ರೀ ಇದನ್ನ.
ಹಾಂ, ಆ ಥರ ಸಂಬಂಧ ಇವ್ರು ಮನ್ಸಿಗೆ ಮಾಡ್ಕೊಂಡಾರ.
ಮಾನಸಿಕ ಮಾಡ್ಕೊಂಡು ಇವತ್ತು ನೋಡಿ ಎಲ್ಲ ಚಲೋ ಮನುಷ್ಯ ಅನ್ಕೊಂಡು ಹೋದ್ರಿ ಅವ್ರು.
ನೀವೇನಾಗ್ಬೇಕ್ರಿ?
ನಾ ಅವ್ರ ಮಗ ರೀ, ಈ ತಿರುಪತಿ ಅವ್ರ ಮಗ.
ಸಾಕು. ನಿಮ್ಮ ಪಪ್ಪಾರ ಹೆಸರು ಏನು ರೀ?
ರಾಯಪ್ಪ ಎಮ್ಮಿ.
ರಾಯಪ್ಪ ಎಮ್ಮಿ ರೀ.